ನಡೆದ ವಿಚಾರಗಳಲ್ಲಿ ಈ ರಾಜ್ಯದ ಜನರಿಗೆ ಯಾರು belagavipolitics ಅನ್ನ ಅಷ್ಟು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಅವ್ರಿಗೆ ಗೊಂದಲ ಆಗೋದೇನು ಅಂದ್ರೆ ಎ ಬಿ ಪಾಟೀಲ್ರ ವಿಚಾರ. ಎ ಬಿ ಪಾಟೀಲ್ರು ನಿಮ್ ವಿರುದ್ಧವಾಗಿ ನಿಂತವ್ರು ಬೇರೆ ಚುನಾವಣೆಗಳಲ್ಲಿ.
ಹೌದು ಹೌದು,
ಈಗ ಅವ್ರ ಅವರು ನೀವು ಕೈ ಕೈ ಜೊತೆಯಲ್ಲಿ ಇಟ್ಕೊಂಡು ಸ್ವಾಭಿಮಾನಿ ಪ್ಯಾನೆಲ್ ಅಂತ ಮಾಡ್ತೀರಿ ಅಂದ್ರೆ ಸ್ವಾರ್ಥಕ್ಕೋಸ್ಕರ ಯಾವಾಗ ಯಾರ್ ಜೊತೆ ಬೇಕಾದ್ರೂ ಕೈ ಹಿಡಿತೀರಿ, ಯಾವಾಗ ಯಾರ್ ಜೊತೆ ಬೇಕಾದ್ರೂ ಕೈ ಬಿಡ್ತೀರಿ ಅಂತಲ್ಲ, ಇದನ್ನ ಹೆಂಗ್ ಅರ್ಥ ಮಾಡ್ಕೊಳ್ಬೇಕು?
ಇದು ನಿಮ್ ತಪ್ಪು ಕಲ್ಪನೆ. ಎ ಬಿ ಇವತ್ತು Hukkeri Taluk, ಆ ಸಂಸ್ಥೆ ಹುಕ್ಕೇರಿ ತಾಲೂಕಿಂದು, ಹುಕ್ಕೇರಿ ತಾಲೂಕಿನ ಸಂಸ್ಥೆ ಸುಪುತ್ರರು ಯಾರು?
ಹ್ಮ್
ಎ ಬಿ ಪಾಟೀಲು, ದಿವಂಗತ ಉಮೇಶ್ ಕತ್ತಿ ಇರ್ಬೋದು, ನಾನಿರ್ಬೋದು. ಇವತ್ತು ನಮ್ಮ ತಾಲೂಕಿನಲ್ಲಿ ಹೊರಗಿನವರು ಯಾರು ಬರಕತ್ರ ಇವತ್ತು ದಿವಸ ನಾನು ಅವರು ಅನಿವಾರ್ಯವಾಗಿ ಕೂಡಬೇಕಾದಂತ ಅನಿವಾರ್ಯತೆ.
ಹ್ಮ್
ಇವತ್ತು ಎ ಬಿ ಪಾಟೀಲರು ಅವ್ರದೇ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ನಾನು ಇವತ್ತು ದಿವಸ ಭಾರತೀಯ ಜನತಾ ಪಕ್ಷದಲ್ಲಿ ಶಿಸ್ತಿನ ಸಿಪಾಯಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಬಟ್ ತಾಲೂಕಿನವರು ತಾಲೂಕಿನವರು ಹೊರಗಿನವರು ಬರ ಬರುವಂತ ಸಂದರ್ಭದಲ್ಲಿ ನಾವು ಸುಮ್ಮನೆ ಕೂಡಕ್ಕಾಗೋದಿಲ್ಲ.
ಹ್ಮ್
ಆ ಸಂದರ್ಭದಲ್ಲಿ ನಾವಿಬ್ರು ಇವತ್ತು ಕಾಂಗ್ರೆಸ್ ಅವರು ಮುಂದಿನ ನಿರ್ಮಾಣಗಳಲ್ಲಿ ಚಿಹ್ನೆ, ಪಕ್ಷದ ಚಿಹ್ನೆ ಮೇಲೆ ಈ ಚುನಾವಣೆಗಳು ಬಂದ್ರೆ ಅವ್ರ ಪಕ್ಷದ ಚಿಹ್ನೆ ಮೇಲೆ ಅವ್ರು ಹೊಡೆದಾಡ್ತಾರೆ, ನನ್ನ ಪಕ್ಷದ ಚಿಹ್ನೆ ಮೇಲೆ ನಾನು ಇಲ್ಲಿ ಚುನಾವಣೆಗಳು ಮಾಡ್ತೀನಿ. ಆದ್ರೆ ಸಹಕಾರಿ ಕ್ಷೇತ್ರದಲ್ಲಿ ಬಂದಂತ ಸಂದರ್ಭದಲ್ಲಿ ಎ ಬಿ ಪಾಟೀಲರು ನಾನು ಒಂದಾಗ್ತೀವಿ. ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಬೇರೆ ಜಿಲ್ಲೆಯವರನ್ನ, ಬೇರೆ ತಾಲೂಕಿನವರ ಯಾವುದೇ ಪರಿಸ್ಥಿತಿಗೆ ನಾವು ಒಳಗೆ ತರಗೊಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಾನು ಅವರು ಒಂದಾಗಿದ್ದೀವಿ. ಇಲ್ಲಿ ನಮ್ಮ ತಾಲೂಕಿನ ಸ್ವಾರ್ಥ ಅಥವಾ ನಮ್ಮ ತಾಲೂಕಿನ ದೇವರುಗಳಾಗಿರ್ತಕ್ಕಂಥ ನಮ್ಮ ಜನರನ್ನ ಸಂರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ, ಇಬ್ಬರದು ಜವಾಬ್ದಾರಿ. ಆ ನಿಟ್ಟಿನಲ್ಲಿ ನಾವು ಒಂದಾಗಿದ್ದೀವಿ. ಮುಂದೂ ಸಹಿತ ಸಹಕಾರಿ ಕ್ಷೇತ್ರದಲ್ಲಿ ನಾವು ಒಂದಾಗಿರ್ತೀವಿ ಅನ್ನೋ ಮಾತನ್ನು ಸಹಿತ ಹೇಳ್ತೀವಿ.
ನೀವು ಪದೇ ಪದೇ ಹೇಳ್ತೀರಿ ನಮ್ಮ ಕ್ಷೇತ್ರ, ನಮ್ಮ ಊರು, ನಮ್ಮ ತಾಲೂಕು ಅಂದ್ರೆ ನಿಮಗ್ ನೀವು ರಿಸ್ಟ್ರಿಕ್ಟ್ ಮಾಡ್ಕೊಳ್ತಿದ್ದೀರಿ. ಬಟ್ satish jarkiholi ಅವರು ಹೇಳ್ತಿದ್ದಾರೆ ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಬಾರ್ಡರ್ ಇಲ್ಲ. ನೀವ್ ಹೇಳ್ತೀರಿ ಮುಂದಿನ ದಿನಗಳಲ್ಲಿ ಯಮಕನಮರಡಿ, ಅಥಣಿ ಎಲ್ಲವೂ ಕೂಡ ನನ್ನ ಟಾರ್ಗೆಟ್ ಅಂತ ಹೇಳಿ, ಬರ್ಲಿ, ನಾವೆಲ್ಲೂ ಕೂಡ ಬಾರ್ಡರ್ ಹಾಕೊಂಡಿಲ್ಲ. ಇದನ್ನು ಗಮನಿಸಿದಾಗ Ramesh Katti ಅವರು ರಿಸ್ಟ್ರಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ, ಜಾರಕಿಹೊಳಿ ಅವರು ಬ್ರಾಡರ್ ಪರ್ಸ್ಪೆಕ್ಟಿವ್ ಅಲ್ಲಿ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಅನ್ಸಲ್ವಾ?
ಎಸ್, ಒಂದು ಉದಾಹರಣೆ, ಇವತ್ತು ರಿಸ್ಟ್ರಿಕ್ಷನ್, ಇವತ್ತು ಯಮಕನಮರಡಿ ಕ್ಷೇತ್ರ ಎಸ್ ಟಿ ಇದೆ, ಅಲ್ಲಿ ಎಸ್ ಟಿ ಜನ ಎಪ್ಪತ್ತೆಂಬತ್ತು ಸಾವಿರ ನಮ್ಮ ಎಸ್ ಟಿ ಜನ ಇದೆ ನಮ್ಮ ತಾಲೂಕಿನಲ್ಲಿ, ಅವ್ರಿಗೆ ಅವಕಾಶ ಕೊಡ್ಬೇಕಿತ್ತು ಇವರು, ಇವ್ರು ಯಾಕೆ ಬಂದ್ ನಿಲ್ಬೇಕು?
ಹ್ಮ್
That's why I am restricting. ಇವತ್ತು ಅರ್ಮಾಯಿ ಕ್ಷೇತ್ರ, ಇವತ್ತು ಅಲ್ಲಿ ಎಪ್ಪತ್ತೆಂಬತ್ತು ಸಾವಿರ ಲಿಂಗಾಯತರಿದ್ದಾರೆ, ಅಲ್ಲಿ ಬಾಲಚಂದ್ರ ಯಾಕೆ ಹೋಗಿ ನಿಲ್ಬೇಕು? ಅಲ್ಲಿ ಆ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ಇವತ್ತು ದಿವಸ ಗೋಕಾಕ್ ತಗೊಳ್ರಿ, ಗೋಕಾಕ್ನಲ್ಲಿ ಎಪ್ಪತ್ತೆಂಬತ್ತು ಸಾವಿರ ಲಿಂಗಾಯತರಿದ್ದಾರೆ ಅಥವಾ ಕುರುಬರು ಕುರುಬರಿದ್ದಾರೆ.
ಹ್ಮ್
ಬೇರೆ ಜನಾಂಗ ಇದೆ ಅಲ್ಲ, ಉಪ್ಪಾರ ಜನಾಂಗ ಇದೆ, ಕುರುಬ ಜನಾಂಗ ಇದೆ, ಲಿಂಗಾಯತ್ ಜನಾಂಗ ಇದೆ, ಜೈನ ಜನಾಂಗ ಇದೆ, ಎಲ್ಲ ಜನಾಂಗಗಳಿದಾವೆ. ಸರ್ವಧರ್ಮೀಯರನ್ನ ತಗೊಂಡು ಹೋಗೋದೇನೆ ಸಮಾಜ ಸೇವೆ ಅಥವಾ ರಾಜಕಾರಣ. ಇವರು ಸರ್ವಧರ್ಮೀಯರಿಲ್ಲ, ಎಲ್ಲ ನಮ್ಮ ಮನೆಯಲ್ಲಿ ಇರಬೇಕು ಅನ್ನೋಂಥ ವಿಚಾರಕ್ಕೆ ಬಂದ್ರೆ ಸರ್ವಧರ್ಮೀಯರು ಏನ್ ಮಾಡ್ಬೇಕು? ಆ ಒಂದಿನ ರೆಸ್ಟ್ರಿಕ್ಟ್ ಯಾಕೆ ಮಾಡ್ತಾ ಇದ್ದೇನೆ ಅಂತಂದ್ರೆ, ಇವತ್ತು ಹುಕ್ಕೇರಿ ಮತಕ್ಷೇತ್ರದ ಒಂದು ಒಂದು ಭಾಗ ಎಸ್ ಟಿ ಸಮಾಜ. ಎಸ್ ಟಿ ಸಮಾಜ ಇವತ್ತು ಯಮಕನಮರಡಿ ಕ್ಷೇತ್ರದ ಎಪ್ಪತ್ತು ಸಾವಿರ ಜನ ಇದ್ದಾರೆ. ಆ ಕ್ಷೇತ್ರದಲ್ಲಿರ್ತಕ್ಕಂಥ ಯಾವ್ದಾದ್ರು ವ್ಯಕ್ತಿ ಕೊಡ್ರಲ್ಲ ಎಸ್ ಟಿ, ಅಲ್ಲಿ ಒಂದು ನೀವೇ ನಿಲ್ಲುದು.
ಹ್ಮ್
ಅದ್ರ ಜೊತೆಗೆ ಇವತ್ತು ನಮ್ಮ ಅರಮಾವಿ ಜನರಲ್ ಇದೆ, ಅಲ್ಲಿ ಒಂದು ಅಲ್ಲಿ ಕೇವಲ ಐದು ಸಾವಿರ ಓಟಿದಾವೆ, ಐದಾರು ಸಾವಿರ ಓಟಿದಾವೆ ಯಾವ ಎಸ್ ಟಿ, ಮತ್ತು ಎಪ್ಪತ್ತೆಂಬತ್ತು ಸಾವಿರ ಇವತ್ತು ಲಿಂಗಾಯತರು ಹೊಟ್ಟಿದಾವೆ, ಅರವತ್ತು ಎಪ್ಪತ್ತು ಸಾವಿರ ಕುರುಬರು ಹುಟ್ಟಿದಾವೆ. ಅಲ್ಲಿ ಯಾರ್ಯಾರು ಕುರುಬ ಕೊಡ್ಲಿ, ಕುರುಬ ಹಾಲ್ಮತ್ನವ್ರು ಕೊಡ್ಲಿ, ಅಥವಾ ಲಿಂಗಾಯತರು ನಿಲ್ಲಿಸಲಿ, ಬ್ರಾಡ್ ಮೈಂಡೆಡ್ ಇದ್ರೆ.
ಹ್ಮ್
ಅದನ್ನ ಬಿಟ್ಟು ಮತ್ತೆ ಅವರೇ ನಿಲ್ತಾರಂತಾರೆ. ಫಾರ್ ಎಕ್ಸಾಂಪಲ್ ಮತ್ತೆ ಈ ಕಡೆ ಗೋಕಾಕ್ ಬರೋಣ. ಗೋಕಾಕದಲ್ಲಿ ಬಂದು ಇವತ್ತು ಅಲ್ಲಿಯೂ ಸಹಿತ ಅದು ಜನರಲ್ ಇದೆ, ಅಲ್ಲಿಯೂ ಸಹಿತ ಇವತ್ತು ಹಾಲ್ಮತ್ ಸಮಾಜದವರು ಇದ್ದಾರೆ, ಅಲ್ಲಿಯೂ ಸಹಿತ ಇವತ್ತು ಲಿಂಗಾಯತ ಸಮಾಜದವರು, ಜೈನ್ ಸಮಾಜ, ಅನೇಕ ಸಮಾಜಗಳಿದೆ. ಅವ್ರು ಯಾರಿಗೆ ಅವಕಾಶ ಕೊಡ್ಲಿ? ಅದರ ಸಲುವಾಗಿ ನಾನು ಹೇಳ್ತಾ ಇರೋದು, ಎಲ್ಲಾರು ನನಗೆ ಬೇಕು, ನಮ್ಮ ಮನೆಗೆ ಬೇಕು. ಈಗ ಒಂದು ಮನೆ ಐದು ಬಾಗಿಲು, ಒಂದು ಮನೆ ಮೂರು ಬಾಗಿಲು ಅಂತಿದ್ರು ನೀವು.
ಹ್ಮ್
ಈಗ ಒಂದು ಮನೆ ಐದು ಬಾಗಿಲು ಅನ್ನುವಂತ ಪರಿಸ್ಥಿತಿ ಯಾರ್ದಿದೆ? ಜಾರಕಿಹೊಳಿ ಕುಟುಂಬದಿದೆ. ಹರಬಾಯಿ ಮತಕ್ಷೇತ್ರ ಜನರಲು, ಅಲ್ಲಿಯೂ ಬಾಲಚಂದ್ರ. ಇವತ್ತು ಗೋಕಾಕ ಮತಕ್ಷೇತ್ರ ಜನರಲು, ಅಲ್ಲಿ ರಮೇಶ್ ಜಾರಕಿಹೊಳಿ. ಹರಬಾಯಿ ಮತ ಸಾರಿ ನಮ್ಮ ಯಮಕಂಡ ಮತಕ್ಷೇತ್ರ ಎಸ್ ಟಿ, ಬಟ್ ಅಲ್ಲಿ ಲೋಕಲ್ದವರಿಲ್ಲ, ಹೊರಗಿನವರೇ ಬಂದು ನಿಲ್ಲೋದು.
ಯಮಕನ್
ಈಗ ಕುರ್ಚಿ ಕುರ್ಚಿಗೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್
ಕುರ್ಚಿಗೆ ಏನ್ ಪ್ರಯತ್ನ, ಅಲ್ಲಿ ಮಹೇಶ್ ತಮ್ಮಣ್ಣವರು ಅಂತ ಇವತ್ತು ದಿವಸ ಅಂಬೇಡ್ಕರ್ ಮಹಾರ್ ಸಮಾಜದವರು ಅಲ್ಲಿ ಬಂದಿದ್ದಾರೆ. ಅವ್ರನ್ನ ಈಗ ಮುಂದಿನ ಸಲ ಟಾರ್ಗೆಟ್ ಮಾಡಿ ಅವರನ್ನ ತೆಗೆದು ಇವತ್ತು ದಿವಸ ಅಲ್ಲಿ ತಮ್ಮ ಮಗನ್ ನಿಲ್ಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಜನ ಹುಚ್ಚರಿಲ್ಲ, ಜನ ಅವರು ತಮ್ಮ ತಾಲೂಕಿನ ಜನ ನಮ್ಮಲ್ಲಿ ಇರಬೇಕು ಅನ್ನುವಂತ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ.
ಹ್ಮ್
ಇವತ್ತು ಮೊನ್ನೆ ನಡೆದಂತ ಈ ಒಂದು ಹುಕ್ಕೇರಿ ಎಲೆಕ್ಷನ್ ಸಹಿತ ಕೇವಲ ಸಂಘಕ್ಕೆ ಸೀಮಿತವಾಗಿಲ್ಲ, ಮುಂದೆ ದೂರದೃಷ್ಟಿ ಇತ್ತು ಅವರು.
ಹ್ಮ್
ಇದನ್ನು ಒಂದು ಕಬ್ಜಾ ತಗೊಂಡು ಇಲ್ಲಿಯೂ ನಮ್ಮದೇ ಆಗಿರ್ತಕ್ಕಂಥ ಒಂದು ಕ್ಯಾಂಡಿಡೇಟ್ ಅನ್ನು ಹಾಕಬೇಕು ಅನ್ನೋಂಥ ವಿಚಾರದಲ್ಲಿ ಅವರು ಮುಂದುವರಿತಾ ಇದ್ರು. ಅದಕ್ಕೆ
ತಪ್ಪೇನಿದೆ? ಮಹತ್ವಾಕಾಂಕ್ಷಿ ಅನ್ನೋದು ರಾಜಕಾರಣದ ಸ್ವಾಭಾವಿಕ ಗುಣ.
ಸ್ವಾಭಾವಿಕ ಗುಣ ಇದ್ರೂ ಸಹಿತ ಅದೇ ಅದೇ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಇದೆ, ಸಾಕಷ್ಟು ಜನಾಂಗ ಇದಾವೆ, ಅವಕ್ಕೆ ಅವಕಾಶ ಕೊಡಬೇಕು.
ಹ್ಮ್
ಇವತ್ತು ಇವತ್ತಿನ ದಿವಸ ಇಂದಿರಾ ಗಾಂಧಿ ಅವರು ಇದ್ರೆ, ಬೇಡ ಮತ್ತೊಬ್ರಿದ್ರೆ, ಇನ್ನೊಬ್ರಿದ್ರೆ, ಎಲ್ಲರೂ ಅವರೇ ನಿಂತ್ರೆ ಉಳಿಕೆದಂತ ಜನಾಂಗ ಜನಾಂಗವನ್ನು ವಿಶ್ವಾಸ ತಗೊಳ್ಳೋದು ಹೇಗೆ?
ಹ್ಮ್
ಬರೇ ಕೇವಲ ನೀವೇ ಎಲ್ಲ ನಿಂತ್ರೆ ಇನ್ನೊಂದು ಜನ ಹೇಗೆ ನಿಮ್ ಕಾಲ್ ಕಸವಾಗಿರ್ಬೇಕಾ? ಅದನ್ನ ಗಮನದಲ್ಲಿ ಇಟ್ಕೊಳ್ಬೇಕು ನೀವು.
ಹ್ಮ್
ಎಲ್ಲಾ ಸರ್ವೇ ಧರ್ಮೀಯರನ್ನು ತಗೊಂಡಾಗ ಇವತ್ತು ದಿವಸ ನಾವು ರಾಜಕಾರಣ ಸಮಾಜ ಸೇವೆ ಆಗ್ತದೆ.
ಹ್ಮ್
ಇವತ್ತೇ ನಮ್ಮ ಕುರುಬ ಸಮಾಜ, ಹಾಲ್ಮತ್ ಸಮಾಜ, ಹಾಲ್ಮತ್ ಸಮಾಜವನ್ನ ಎಸ್ ಟಿ ಸಮಾಜಕ್ಕೆ ಸೇರಿಸುವಂತ ಬಹುದಿನಗಳ ಒಂದು ಬೇಡಿಕೆ ಇದೆ.
ಹ್ಮ್
ಆ ಬೇಡಿಕೆ ಸಿದ್ದರಾಮಯ್ಯನವರು ಮಾಡುವುದಕ್ಕೆ ಯೋಚನೆ ಮಾಡ್ತಿದ್ರೆ, ಇವತ್ತಿಗೆ ಅಡ್ಡಗಾಲಾಗಿ ಸತೀಶ್ ಅವರು ಕುರುಬ ಸಮಾಜವನ್ನು ಎಸ್ ಟಿ ಸಮಾಜದಲ್ಲಿ ತರಬಾರದು ಅನ್ನುವಂತ ಹಠವನ್ನು ಹಿಡ್ಕೊಂಡು ಕೂತಿದ್ದಾರೆ. ಆ ಹಠವನ್ನು ಹಿಡ್ಕೊಂಡು ಕೂತಿದ್ದಾರೆ. ಇದರ ಅರ್ಥ ಇವತ್ತು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ಇವತ್ತು ಹಾಲ್ಮತ್ ಸಮಾಜದವರ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ವೋಟ್ ಬಂದಾಗ ಕಾಂಗ್ರೆಸ್ ಸರ್ಕಾರ ಇದೆ.
ಹ್ಮ್
ಇಷ್ಟೆಲ್ಲ ಅವ್ರಿಗೆ ಒಳ್ಳೆತನ ಮಾಡಿದ್ರು ಸಹಿತ ಎಸ್ ಟಿ ಸಮಾ ಇವತ್ತು ಹಾಲ್ಮತ್ ಸಮಾಜದವರನ್ನ ಎಸ್ ಟಿ ಸಮಾಜಕ್ಕೆ ತಂದ್ರೆ ತಪ್ಪೇನಿದೆ?
ಹ್ಮ್
ಅವ್ರಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಅವರು ಅಲೆಮಾರಿ ಜನಾಂಗ, ಕುರಿಗಳನ್ನ ಎಲ್ಲೆಂದೂ ಬೆಳಗಾವಿಯಿಂದ ಬಳ್ಳಾರಿಗೆ ಹೋಗ್ತಾರೆ, ಬಳ್ಳಾರಿಯಿಂದ ಈ ಕಡೆ ಬಿಜಾಪುರಕ್ಕೆ ಬರ್ತಾರೆ, ಎಲ್ಲೆಲ್ಲೆಲ್ಲೋ ತಿರುಗುತ್ತಾರೆ. ಅವ್ರಿಗೂ ಬೇಕು ಅನ್ನುವಂಥ ಭಾವನೆಯಿಂದ ಅವ್ರು ಕೇಳೋದು ಹಕ್ಕಿದೆ ಅವ್ರದ್ದು.
ಹ್ಮ್
ಆ ನಿಟ್ಟಿನಲ್ಲಿ ಮಾಡಿಕೊಡ್ಬೇಕು ಅನ್ನುವಂಥದ್ದಕ್ಕೆ ನಾನು ಬೆಂಬಲ ವ್ಯಕ್ತಪಡಿಸ್ತೀನಿ. ಮತ್ತು ಸಿದ್ದರಾಮಯ್ಯನವರು ನಿಗ್ರಹ ನಿರ್ಣಯ ತಗೊಂಡದನ್ನ ನಾನು ಸ್ವಾಗತ ಮಾಡ್ತೀನಿ. ಬಟ್ ಅದಕ್ಕೆ ಅಡ್ಡಗಾಲಾಗ್ತಾ ಇದ್ದಾರೆ ಇವರು, ಅದು ತಪ್ಪಲ್ಲ.
ಹ್ಮ್
ಇವತ್ತು ದಿವಸ ಎಲ್ಲಾ ಸಮಾಜವನ್ನ ಅವರವರ ಇದಕ್ಕೆ ತಕ್ಕಂತೆ ನಾವು ನೋಡ್ಕೊಂಡು ಹೋಗುದು ನಮ್ಮ ಸಮಾಜದ ಕರ್ತವ್ಯ.
ಇದರಿಂದ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇದೆ ಅನ್ನೋದನ್ನ ವಿಶೇಷವಾಗಿ ವಿಶ್ಲೇಷಣೆ ಮಾಡೋದೇನ್ ಬೇಡ. ಎಸ್ ಟಿ ಸಮುದಾಯಕ್ಕೆ ಸಿಗೋ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ, ಅದರಿಂದ ನೇರವಾಗಿ ಹೊಡ್ತಾ Satish ಜಾರಕಿಹೊಳಿ.
ಕೊಡ್ರಿ.
ಕಮಿಂಗ್ ಬ್ಯಾಕ್, ನೀವ್ ಹೇಳ್ತೀರಿ ನಾನೀಗ ಯಮಕನಮರಡಿಗೂ ಹೋಗ್ತೀನಿ, ಅಥಣಿಗೂ ಹೋಗ್ತೀನಿ, ಅರಬಾವಿಗೂ ಹೋಗ್ತೀನಿ ಅಂದ್ರೆ ಹುಕ್ಕೇರಿಯ ಒಂದು ಸಹಕಾರಿ ಸಂಘದ ಗೆಲುವು ನಿಮ್ಮನ್ನ ಉತ್ಪ್ರೇಕ್ಷೆಗೆ ತಳ್ತಾ ಇದೆಯಾ ಅಥವಾ ನಿಮಗೆ ನಿಜವಾಗ್ಲೂ ಕ್ಲಿಯರ್ ವಿಷನ್ ಕಾಣ್ತಾ ಇದೆಯಾ?
ಹೌದು,
ಪಾಸಿಬಿಲಿಟೀಸ್ ಅಲ್ಲೂ ಇದೆ ಪ್ರವೇಶ ಮಾಡ್ಲಿಕ್ಕೆ?
I I I have very clear vision and I will go there, I will get very good result.
hmm ಇಷ್ಟು ವಿಶ್ವಾಸಕ್ಕೆ ಏನ್ ಕಾರಣ? ಇಷ್ಟು ವಿಶ್ವಾಸ ಎಲ್ಲಿಂದ ಬರ್ತಿದೆ ಅಂತ ಹೇಳಿ.
ರೀ, ಅವ್ರು ರಾಜಕಾರಣಕ್ಕೆ ಇತ್ತಿತ್ತಲಾಗಿ ರಾಜಕಾರಣ ಬಂದವರು. ನಾವು ರಾಜಕಾರಣ in nineteen thirty four my grandfather is a deputy speaker of Bombay government and my grandmother is a member of parliament from Haveri constituency and my father is nineteen seventy two to nineteen seventy seven he is a M L C. Then ninety three he's become M L A. Then my brother become a eight time M L A. Then his son become a first time M L A. ಈಗ ನೀವು ವಿಧಾನಸಭೆಯಲ್ಲಿ ತೋರಿಸ್ರಿ, ಮೂರು ತಲೆಮಾರಿನ ಒಬ್ಬೇ ಎಂ ಎಲ್ ಎ, ಅಜ್ಜ ಎಂ ಎಲ್ ಎ, ಅಪ್ಪ ಎಂ ಎಲ್ ಎ, ಮೊಮ್ಮಗ ಎಂ ಎಲ್ ಎ ಅಥವಾ ಮಗ ಎಂ ಎಲ್ ಎ. ಈ ಮೂರು ಜನ ಇದ್ದಂತ ಯಾವ್ದಾದ್ರು ಒಬ್ಬರ ಅಲ್ಲಿ ವಿಧಾನಸಭೆ ಯಾರು ಇದ್ರೆ ಅದು ಕೇವಲ ಕತ್ತಿ ಮನೆತನ. ನಾವು ಮೊದಲಿನಿಂದ ನಮ್ಮ ರಕ್ತದಲ್ಲಿ ಬಂದಿದೆ. ನಾವು ಜನಸೇವಕರಾಗಿ ಸರ್ವಧರ್ಮೀಯರನ್ನ ಜಾತ್ಯತೀತವಾಗಿ ಇವತ್ತು ದಿವಸ ನಾವು ಅವ್ರನ್ನ ತಗೊಂಡು ಹೋಗ್ಬೇಕು, ಅವರೆಲ್ಲ ಯೋಗಕ್ಷೇಮವನ್ನು ವಿಚಾರ ಮಾಡಬೇಕು. ಆ ಒಂದು ಭಾವನೆ ಇಟ್ಟುಕೊಂಡು ಬಂದಿರತಕ್ಕಂಥವ್ರು. ರಾಜಕಾರಣ ಅನ್ನೋದು ಜೀನ್ಸ್ ದಲ್ಲಿರ್ತದೆ, ಅದು ದುಡ್ಡ, ಹೆಂಡ, ದಬ್ಬಾಳಿಕೆ, ಗುಂಡಾಗಿರಿಗೆ ಬರುವುದಿಲ್ಲ. ಜೀನ್ಸ್ ಮುಖಾಂತರ ಜನಸೇವೆ ಮಾಡೋದ್ರ ಮುಖಾಂತರ ಅವ್ರ ಪ್ರೀತಿಯನ್ನು ಗೆಲ್ಬೇಕು ನೀವು. ಆ ಒಂದು ನಿಟ್ಟಿನಲ್ಲಿ ಒಂದು ನೂರು ವರ್ಷದ ಇತಿಹಾಸ ನಮಗಿದೆ. ಆ ನೂರು ನೂರ ನೂರ ಐವತ್ತು ವರ್ಷದ ಇತಿಹಾಸವನ್ನು ಇಟ್ಕೊಂಡು ನಾವು ರಾಜಕಾರಣ ಮಾಡ್ತಾ ಬಂದಿದ್ದೀವಿ. ಆ ಒಂದು ಹಂತದಲ್ಲಿ ಇವರು ಇವತ್ತು ದಿವಸ ಎಂಬ ಎಂಬತ್ತ ತೊಂಬತ್ತ ನಾಲ್ಕನೇ ಇಸ್ವಿಯಲ್ಲಿ ಇವರು ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟರ್ ಆದವರು. ಈಗ ಇವ ಇಪ್ಪತ್ತೈದು ವರ್ಷ, ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದು, ಅದರ ನಂತರ ಎರಡ್ ಸಾವಿರ ಎಂ ಎಲ್ ಸಿ ಆದವರು. ಅದರ ನಂತರ ಇವತ್ತು ಮನೆಯಲ್ಲಿ ಮೂರು ಎಂ ಎಲ್ ಎಗಳು, ಒಂದು ಎಂ ಪಿ.
ಎಂ ಪಿ.